Hi friends, welcome back to my YouTube channel. ನಾನು ನೋಡಿರಿ ಇವತ್ತೇನು ಮಾಡ್ತಾಯಿದ್ದೀನಿ ಅಂತಂದರೆ ಬಜ್ಜಿ ಮಾಡ್ತಾಯಿದ್ದೀನಿ ನೋಡಿರಿ. ಅದನ್ನು ಹೆಂಗೆ ಮಾಡೋದಂತ ಹೇಳ್ತೀನಿ ಬನ್ನಿ. ಮೊದಲಿಗೆ ನೋಡಿರಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಅದನ್ನು ಚೆನ್ನಾಗಿ ಸೋಸ್ಕೋಬೇಕು ನೋಡಿರಿ. ಚೆನ್ನಾಗಿ ಸೋಸ್ಕೊಂಡಾದ್ಮೇಲೆ ಅದಕ್ಕೆ ಅಜ್ವೇನು, ಸೋಡಾ ಮತ್ತು ಉಪ್ಪು ಇಷ್ಟು ಬೇಕು ನೋಡಿರಿ. ಈಗ ನೋಡಿ ನಾನು ಒಂದು ಕಡೆ ಸೋಸ್ಕೊಂಡು ಇಟ್ಕೊಂಡಿದ್ದೀನಲ್ವ, ಆ ಹಿಟ್ಟಿಗೆ ಏನೇನು ಹಾಕಬೇಕಂತ ನೋಡಿ. ನೋಡಿ ಕಡಲೆ ಹಿಟ್ಟು, ಅದಕ್ಕೆ ಸ್ವಲ್ಪ ಅಜ್ವೇನನ್ನು ಸೇರಿಸ್ತಾ ಇದ್ದೀನಿ. ಅಜ್ವೇನನ್ನು ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಸೋಡಾ ಹಾಕ್ಕೊಳ್ಳಿ, ಬಜ್ಜಿ ಮೆತ್ತಗಾಗ್ತವೆ. ಸ್ವಲ್ಪ ಸೋಡಾವನ್ನು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ ನೋಡಿ. ಉಪ್ಪು ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಈ ಥರ ಮಿಕ್ಸ್ ಮಾಡ್ಕೊಂಡು ಹಾಸ್ಕೊಂಡಾದಮೇಲೆ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ. ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಗಟ್ಟಿಯಾಗಿ ನಾದ್ಕೊಳ್ಳಿ. ನೋಡಿ ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೋಬಾರ್ದು. ನೋಡಿ ಈ ಥರ ಹಾಕ್ಕೊಂಡಿದ್ದೀರಲ್ವ. ಈಗ ಮತ್ತೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ, ಯಾಕಂದರೆ ಗಟ್ಟಿಯಾಗಿದೆ ಅಲ್ವಾ, ಅದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಚೆನ್ನಾಗಿ ಹಿಟ್ಟು ಪ್ಲೇನಾಗಿ ಬರೋ ತನಕ ನಾದ್ಕೊಳ್ಳಿ. ನೋಡಿ ಈ ಥರ ಗಟ್ಟಿಯಾಗಿರಬಾರ್ದು, ಇನ್ನೂ ಸ್ವಲ್ಪ ಅಳಸಾಕ್ಬೇಕು ನೋಡಿರಿ. ಇನ್ನೂ ನಾದ್ಕೊಳ್ರಿ ಚೆನ್ನಾಗಿ. ನೋಡಿ ಈಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಹಿಟ್ಟನ್ನು ಚೆನ್ನಾಗಿ ಹದವಾಗಿ ಕಲಿಸ್ಬೇಕು ನೋಡಿರಿ. ಈ ಥರ ಈ ಥರ ಹಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಕಲಿಸ್ಕೊಳ್ಳಿ. ನೋಡಿ ಯಾವ ಥರ ಅಂತ ತೋರಿಸ್ತೀವಿ ನೋಡಿ. ಈ ಥರ ಪ್ಲೇನ್ ಆತಾಗ ಹಿಟ್ಟಿರಬೇಕು. ಈ ಥರ ಕಲಸಿದ್ರೆ ಬಜ್ಜಿ ಚೆನ್ನಾಗಿ ಬರ್ತವೆ ನೋಡಿ. ಈ ಥರ ಆದರೆ ಸಾಕು. ಇದನ್ನು ನಾನು ಒಂದು ಅರ್ಧ ಗಂಟೆ ನೆನೆಲಿಕ್ಕೆ ಇಡ್ತೀನಿ ನೋಡಿರಿ. ಅದ್ರ ಮೇಲೆ ಒಂದು ಪಾತ್ರೆಯನ್ನು ಮುಚ್ಚಿ ಇಟ್ಬಿಟ್ಟಿದ್ದೀನಿ. ಅರ್ಧ ಗಂಟೆ ಆದಮೇಲೆ ಅದನ್ನು ತೊಗೊಂಡಿದ್ದೀನಿ ನೋಡಿರಿ. ನೋಡಿ ಈ ಥರ ಆಗಿದೆ ಹಿಟ್ಟು. ನಾನೀಗ ಒಂದು ಪಾತ್ರೆ ಇಡ್ತಿದ್ದೀನಿ ನೋಡಿರಿ, ಎಣ್ಣೆ ಹಾಕಿ ಕಾಯ್ಲಿಕ್ಕೆ. ನೋಡಿ ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ, ಜಾಸ್ತಿನೇ ಬಜ್ಜಿ ಕರಿಬೇಕಲ್ವ. ನೋಡಿ ಇಷ್ಟು ಎಣ್ಣೆ ಹಾಕ್ಕೊಳ್ಳಿ ಸಾಕು. ಅದು ಚೆನ್ನಾಗಿ ಕಾಯಿಸ್ಕೋಬೇಕು ನೋಡಿರಿ. ಈಗ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನೋಡಿರಿ, ಹಿಟ್ಟಲ್ಲಿ ಅದ್ದಿ ಹಾಕ್ತಾಯಿದ್ದೀನಿ ನೋಡಿ. ನಾನು ಸ್ವಲ್ಪ ಉದ್ದುದ್ದವಾಗಿರಲಿ ಅಂತೇಳಿ ಮೆಣಸಿನ್ಕಾಯಿ ಉದ್ದು ಮೆಣಸಿನ್ಕಾಯನ್ನು ತೊಗೊಂಡಿದ್ದೀನಿ ನೋಡಿ. ಹಾಕಿ ಚೆನ್ನಾಗಿ ಕರಿಬೇಕು ನೋಡಿರಿ. ಇವಕ್ಕೆ ಹಸಿ ಬಿಸಿ ಆಗ್ತವೆ ರೀ. ಜಾರಿಯಿಂದ ಚೆನ್ನಾಗಿ ಮೇಗೆ ತಳಗೆ ಮಾಡಿ ನೋಡಿ ಈ ಥರ.
ಈ ಥರ ಮಾಡಿದರೆ ಹಸಿ ಬಿಸಿ ಆಗೋದಿಲ್ಲ ರೀ ಬಜ್ಜಿ. ನೋಡಿರಿ, ಇವು ಈಗ ಆಗ್ಯಾವ್ರಿ. ಒಂದನ್ನು ಹಾಕಿಟ್ಕೊಳ್ತಿದ್ದೀನಿ ನೋಡಿರಿ. ನೋಡಿ, ಈ ಥರ ನಿಮಗೆ ಸಣ್ಣ ಸಣ್ಣ ಬಜ್ಜಿ ಬೇಕಂದರೆ ಮೆಣಸಿನ್ಕಾಯಿನ ಕಟ್ ಮಾಡಿದ್ದೀನಿ ರೀ. ಕಟ್ ಮಾಡಿ ಮತ್ತೆ ಸಣ್ಣ ಸಣ್ಣವನ್ನು ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಸಣ್ಣ ಬೇಕಂದ್ರೆ ಸಣ್ಣ ಹಾಕೋರಿ. ಇವನು ಚೆನ್ನಾಗಿ ಹಾಕಿ ಸೊಕ್ಕಸ್ ಹಾಕ್ಬೇಕು ನೋಡಿರಿ, ಎಣ್ಣೆ ಸಿಡಿಯುತ್ತೆ ನೋಡಿ. ಈ ಥರ ಹಾಕಿ ಜಾರಿಯಿಂದ ತಿರುಗಬೇಕು ನೋಡಿ, ಮೇಲೆ ಕೆಳಗೆ ಮಾಡಬೇಕು. ಯಾಕಂದರೆ ಹಸಿ ಬಿಸಿ ಆಗೋದಿಲ್ಲ ರೀ ಮೇಲೆ ಕೆಳಗೆ ಮಾಡಿದ್ರೆ. ಈಗ ನೋಡಿರಿ, ತೆಗಿತಿದ್ದೀನಿ ನೋಡಿ, ಬಜ್ಜಿ ರೆಡಿಯಾಗಿದ್ದಾವೆ.